ಹರದೈತಿ ಪ್ಯಾಂಟ ನೀ ಅದಿಯ ತುಂಟ, ತಿನಸಾಕೋ ಗೋಕಕ ಕರ್ದಂಟ. ಹೋ, ಬಿಟ್ಟಿದಿ ದಾಂಡಿ ಹಿಡಿದಿದಿ ರಾಡಿ, ಏನ ಚಂದ ನಿನ್ನ ಬಾಡಿ.
ಮಡ್ಡಿಗೆ ಬಾರ ಗಿಡ್ಡಿ, ನಂದೈತಿ ಕೂರಿ ದಡ್ಡಿ. ಮಡ್ಡಿಗೆ ಬಾರ ಗಿಡ್ಡಿ, ನಂದೈತಿ ಕೂರಿ ದಡ್ಡಿ. ದಡ್ಡಾಗ ಸಿಕ್ಕಿದಿ ಬಾಳ ಬಾರಿ ಕೆಂಪನ ಬಡ್ಡಿ. ದಡ್ಡಾಗ ಸಿಕ್ಕಿದಿ ಬಾಳ ಬಾರಿ ಕೆಂಪನ ಬಡ್ಡಿ. ಮಡ್ಡಿಗೆ ಬಾರ ಗಿಡ್ಡಿ, ನಂದೈತಿ ಕೂರಿ ದಡ್ಡಿ. ಮಡ್ಡಿಗೆ ಬಾರ ಗಿಡ್ಡಿ, ನಂದೈತಿ ಕೂರಿ ದಡ್ಡಿ. ದಡ್ಡಾಗ ಸಿಕ್ಕಿದಿ ಬಾಳ ಬಾರಿ ಕೆಂಪನ ಬಡ್ಡಿ. ದಡ್ಡಾಗ ಸಿಕ್ಕಿದಿ ಬಾಳ ಬಾರಿ ಕೆಂಪನ ಬಡ್ಡಿ.
ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ. ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ. ಏನು ಹೇಳಲಿ ನಾನೀಗ ಏನು ಮಾಡಲಿ? ಮಸ್ತ್ ಕಾಣತಿ ಹುಡುಗ ಮಸ್ತ್ ಕಾಣತಿ, ಸ್ಟೇಜಿನ ಮ್ಯಾಗ ನಿಂತ್ರ ನೀನು ಬಾರಿ ಕಾಣತಿ.
ತೋರ್ಸೋದು ತೋರಿಸ್ತಿ ಚಂದಾಗಿ ತೋರ್ಸ,
ಏನದು?
ಮುಚ್ಚಿದ ಸೆರಗ ಸರಸ. ಏ ಹುಡುಗಿ,
ಲೈಸೆನ್ಸ್.
ಕೊಟ್ಟ ನೋಡಂದ ಚಾನ್ಸ. ತೋರ್ಸೋದು ತೋರಿಸ್ತಿ ಚಂದಾಗಿ ತೋರ್ಸ, ಮುಚ್ಚೋದ ಸೆರಗ ಸರಸ. ಏ ಲಡ್ಕಿ, ಮುಚ್ಚಿದ ಸೆರಗ ಸರಸ.
ಆ ಪೂಜ್ ಬೇ ಲಡ್ಕ.
ಟಂಕಣ ಟಂಕಣ.
ಪಪ್ಪಿದೆ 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 ಪಾರಲ್ಲ ಪಾರಲ್ಲ, ಪಪ್ಪಿದೆ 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 ಪಾರೋಲ್ಲ ಪಾರೋಲ್ಲ. ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ, ನಾ ಪ್ರೇಮ ಬೇಡಿಲ್ಲ.
ಏ ಹುಡುಗಿ, ಹಿಂಗ್ಯಾಕ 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 ಮಾಡತ್ತೆ, ಹೇ ಮಾಡತ್ತೆ? ನಿನ್ನ ಮ್ಯಾಲ ಮನಸ್ಸೈತೆ, ಬಾಳ ಜೀವ ಹರಿದೈತೆ. ಹುಡುಗಿ, ನಿನ್ನ ಮ್ಯಾಲ ಮನಸ್ಸೈತೆ, ಬಾಳ ಜೀವ ಹರಿದೈತೆ.
ಎಷ್ಟು ಚಂದ ಊಟ ಕೂತ ನೋಡ್ರಿ ಇವ.
ಹುಟ್ಟದಲ್ಲಿ ಸಿಕ್ಕಾಗ.
ಆ ಹೋದ್ ಜನ್ಮಾಗ ಏನ್ ಖಾರ ಕುಟ್ಟು ಮಿಷನ್ ಇಟ್ಟಿದ್ ಯಾರಿಗ್ ಗೊತ್ತ ಮಗ ಇವ.
ಇಟ್ಕೊಂತಾವೆ, ನಿಮ್ಗೆ
ಅದಕ್ಕ ಈ ನಮೂನಿ ಜಡಿ ಹಾಕತ್ತ ನಾವು. ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನೀನು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ನನ್ನಾಣೆ ನಿನ್ನಾಣೆ ಇಟ್ಟು ನೀನು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು. ಮುಚ್ಚಿ ಇಟ್ಟ ಮಾತು ಹೇಳಲಿ, ಎಲ್ಲರಾದಿಯ ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ, ಎಲ್ಲರಾದಿಯ ನನ್ನ ಗೆಳೆಯ, ಹೆಂಗರಾದಿಯ ನನ್ನ ಗೆಳೆಯ.
ಏ ಹುಡುಗಿ, ಏನ ಪಳ್ಳ ಪಳ್ಳ ಹೊಳಿತಾವಗಲ್ಲ, ಎಲ್ಲ ಹುಡುಗರಿ ನಿನ್ನ ಮುಂದ ಪೆಳ.
ಹಾ? ಹೌದಾ?
ಏನ ಪಳ್ಳ ಪಳ್ಳ ಹೊಳಿತಾವಗಲ್ಲ, ಎಲ್ಲ.
ಎಲ್ಲ ಹುಡುಗರು ನಿನ್ನ ಮುಂದ ಪೆಲ, ಕಣ್ಣಿಗೆ ಹಾಕಿದ ಗಾಗಲ, ನಿನ್ನ ನೋಡಿ ಆಗೇನ ಪಾಗಲ. ಏ, ಕಣ್ಣಿಗೆ ಹಾಕಿದ ಗಾಗಲ, ನಿನ್ನ ನೋಡಿ ಆಗೇನ ಪಾಗಲ. ಏನ ಪಳ ಪಳ, ಏನ ಪಳ ಪಳ, ಏನ ಪಳ ಪಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೆಲ.
ಬೇಕಾದಾಗಲಿ ಹೊಲ ಹೋಗಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ಹೋಗ್ಲಿ. ಕೆಡಕ ಬೇಕ. ಹಂಗಾಗೈತ್ರಿ ಈಗ ಅದ.
ಮಾಮ ಗುಬ್ಬಿ ಅಣತೈತಿ ಚಿವ್ ಚಿವ್ ಚಿವ, ಹಾರ್ನ ಹೊಡಿಯಾವಣಿ ಪಾವ್ ಪಾವ.
ಓ.
ಗುಬ್ಬಿ ಅಣತೈತಿ ಚಿವ್ ಚಿವ್ ಚಿವ, ಹಾರ್ನ ಹೊಡಿಯಾವಣಿ ಪಾವ್ ಪಾವ. ಬೇಕಾದಾಗಲಿ ಹೊಲ ಹೋಗಲಿ, ಬೇಕಾದಾಗಲಿ ಹೊಲ ಹೋಗಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ಏಯ್! ಹೌದಾ? ಕೆಡಕ ಬೇಕ.
ಗುಬ್ಬಿ ಅಣತೈತಿ ಚಿವ್ ಚಿವ್ ಚಿವ, ಹಾರ್ನ ಹೊಡಿಯಾವ ನೀ ಪಾವ್ ಪಾವ. ಗುಬ್ಬಿ ಅಣತೈತಿ ಚಿವ್ ಚಿವ್ ಚಿವ, ಹಾರ್ನ ಹೊಡಿಯಾವ ನೀ ಪಾವ್ ಪಾವ.
ಸಂಜಿಗೆ ಬರ್ತೇನೆ ನಡಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ. ಸಂಜೆಗೆ ಬರ್ತೇನೆ ನಡಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ. ಹತ್ತೈತಿ ಮಿರ್ಗನ ಬಳಿಯ ಹುಡುಗಿ, ಹತ್ತೈತಿ ಮಣಿಕನ ಬಂಗಾರ ಬೆಳ್ಳಿ. ಯಾತಕ ಬೇಕ ಮಳ್ಳಿ, ವಯ್ಯಾರ ಸಾಕ, ಹೋಗಲೇ ಹುಚ್ಚ ಮಳ್ಳೆ ಬಾ ಹೊಳ್ಳೆ. ಹೋಗಲೇ ಹುಚ್ಚ ಮಳ್ಳೆ ಬಾ ಹೊಳ್ಳೆ.
ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ, ಜಾನ್ಗೆ ಹೋಗ್ಬಿಟ್ಟತೆ ಓ ಇವ್ರದಕ್ಕೆ, ಜಾನ್ಗೆ ಹೋಗ್ಬಿಟ್ಟತೆ.
ಅಗದ.
ಕಾಣಪಿನ್ನ ಸೇರ್ತಾ ಇಲ್ಲ ನಮ್ದಕ್ಕೆ, ನಿಂದಗಿಂದ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳ ಬಿಟ್ಟತೆ. ಪ್ಯಾರ್ಗೆ ಆಗ್ಬಿಟ್ಟತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ.
ಗಳಬೀಳಿ ಪೋರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿತ್ತ ಹೋಗ ನಿನ್ನ ತಂಬೂರಿ. ಮಾಸ್ತರ, ರಿಮಿಕ್ಸ್ ಹಾಕ್ರಿಲ್ಲ ಇದನ್ನ.
ಅಡಿ ಹಂಗಂದ್ರ.
ಗಳಬೀಳಿ ಪೋರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿತ್ತ ಹೋಗ ನಿನ್ನ ತಂಬೂರಿ. ಜಂತರ ಮಂತ್ರ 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 ಜಂತರ ಜಂತರ ಮಂತ್ರ ಜಾದು ನಡೆಸಿದೆ, ಹೇಳ ಗುಳ್ಳವನ ಕುದುರೆ ಗೆಲ್ಸಿದೆ ಹುಡುಗ.
ಕಂಗ್ರಾಚುಲೇಷನ್ ಮಾಮ.
Thank you ಸೊಸೆ.
ಮುಂದ ಸರಿಗಮಪ್ಪ ಇಡ್ಲಿ ಚಮಚಿ ನೀನ ಫಿಕ್ಸಪ್ಪ.
ನೋಡ, ಚಾನ್ಸ್ ಕೊಟ್ಟು ನೋಡ.
ಏನು ಪಟ್ಟಿ ಏನು ಸುರು ಮಾಮಂದು.
ಹೌದಲ್ಲ?
ಅಕಸ್ಮಾತ್ ಹಾಡ ಬರ್ದ ಮುಂದ್ ಕುಂತಿದ್ನಂದ್ರ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಿದ್ ನಾವು ಮಾಮನ ಪಟ್ಟಿ ಕೇಳಿ.
ಯಾಕೆ ನೀ ಬರ್ದ ಮುಂದೆ ಕುಂತಾನಲ್ಲ?
ಹೌದು, ನೀವು ನೋಡಿ, ಎಸ್ ಪಿ ಬಾಲಸುಬ್ರಹ್ಮಣ್ಯನ ಅರ್ಜುನ್, ಇವ ಅರ್ಜುನ್ ಜನ್ಯ, ನಾನು ಅನುಶ್ರೀ ನೋಡು.
ಈಕೇನು ಜಸ್ಟ್ ಜಾನಕಿನಲ್ಲ ಅಲ್ಲ, ಬಾದಾಮಿ ಪೋರಿಗಳೈಕೆ.
ಅಲ್ಲ, ಅವ್ರ ದೊಡ್ಡವ್ ನಾನು.
ಆ ದೊಡ್ಡಪ್ಪ ನಾನದನೇ ಆಗಲೇ.
ಏ, ತಳಗಿಂದ ತಳಗ, ಮ್ಯಾಲಿಂದ ಮ್ಯಾಲ, ನಡಬರ್ಕಿನಂತ ಮೊದಲ ಇಲ್ಲ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಎಲ್ಲ ಕುಲ್ಲಂ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಎಲ್ಲ ಕುಲ್ಲಂ ಕುಲ್ಲ.
ಹೌದಾ? ಜೋಡನ ಹೆಣಲ್ಲ ನಿನ್ನ ಗಿಂಡಿ ಕಣಲ್ಲ, ಜೋಡನ ಹೆಣಲ್ಲ ನಿನ್ನ ಗಿಂಡಿ ಕಣಲ್ಲ, ಕಿಸಿತಿದಿ ಅಲ್ಲ ನಾನಿನ್ನ ಬಿಡದಿಲ್ಲ, ನಾನಿನ್ನ ಬಿಡದಿಲ್ಲ.
ಅವನು ಅಂದ. ಲವ್ ಆತು
ಆಗತ್ತ.
ಲಬುಡಾತು ಮಣ್ಣಿ ಅವಂದ ಮದುವೆ ಆತು,
ಯಾಕ? ಹೌದು.
ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರುಗುದಾತೋ ಮಣದಲ್ಲಿ, ನಾವ್ ತಿರುಗಿದ ಜಾಗ ಆತೋ ಈಗ ಖಾಲಿ. ಲವ್ ಆತು ಲಬುಡಾತು ಮಣ್ಣಿ ಮಾಮನ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತು.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡತಿ ಪ್ಯಾಶನ್ನ, ಹರಿಯದ ಹುಡುಗರ ಮದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡತಿ ಪ್ಯಾಶನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್.
ಬದಾಮ್ ಬದಾಮ್ ಕಚ್ಚ ಕಚ್ಚ ಬದಾಮ್, ಬದಾಮ್ ಬದಾಮ್ ಕಚ್ಚ ಕಚ್ಚ ಬದಾಮ್, ಅಮ್ಮಗ ಚಿಗ ಬಗ ಕಚ್ಚ ಬದಾಮ್, ಕಾಚಾ ಬದಾಮ್ ಕಾಚಾ ಬದಾಮ್. ನಾವಾಡುವ ನುಡಿಯೇ ಕನ್ನಡ ನುಡಿ, ದುರ್ಗಮ್ಮನ ಗುಡಿ ಹಣ್ಮಪ್ಪುಣ್ಣ ಗುಡಿ, ಕದ ಹಾಕೊಂಡ್ ಬಡಿ ಮಣಿ ಕಡೆ ನಡಿ.
ಕದ ಹಾಕ್ಯನ್ ಬಡಿ, ಕದ ಹಾಕ್ಯನ್ ಬಡಿ.
ಆಹಾ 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 ಓಹೋ ಓಹೋ ಓಹೋ.
ಆಹಾ.
ಏ ತಮ್ಮ, ದಾರಿ ಬಿಟ್ಟು ನಿಂದ್ರಕ್ ಬರ್ತತಿಲ್ಲ.
ಏ ಹೇಳಿದೆ ಹುಡುಗಿ,
ಗಾಡಿ ಸೈಕಲ್ ತಗೊಂಡು ಹಂಗ ತರ್ಕೊಂಡ್ ನಿಂದ್ರ ಹೆಂಗ? ಅದ್ರ ತಿರ್ಗ್ಯಾಡ್ಸ್ಬೇಕು ಸಾಬಣ್ಣ.
ತಿರುಗಿಸ್ತಾ ತಡಿಯೋ ಗೋಬಣ್ಣ. ಆವೋ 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 ಮೈ ಪ್ಯಾರ್ the ಲಡ್ಕಿ, ಮೇರಾ ದಿಲ್ ಕಿ ಧಡ್ಕನ್, ಮೇರಾ ಸಪನೋ ಕಿ ರಾಣಿ.
ಮಹಾಪ್ರಭು, ನೀವೇನ್ ಎಲ್ಲಿ?
ಬೋಲ್ ಬಾ, ನಾವಿಲ್ಲ
ಏಯ್ ಹುಡುಗ, ಬಾರಿ ಗೀರಿ ಅಂದ್ರ ನಿನ್ನನು ಪ್ಯಾರಿಸ್ಗೆ ಕಳ್ಸ್ಬೇಕಾಕತಿ.
ಪಾಸ್ ಮಾಡೋ ಕೇಸರಿ ಬಾತ್ ಯಾಕ ನಿನಗೆ ಉಪ್ಪತ್ತ ತಿನ್ನಿಸ್ತೀನಿ. ಆಯ್ತಪ್ಪಾಜಿ, ಅವ್ರ ಮಾವನ ಸಣ್ಣ ಕಡದ್ರ ಯಾಕೆ ಹೋಗಲ್ಲಕ್ಕ? ಹುಡುಗಿ ನಿನಗೆ ಒಂದ್ ಮಾಡ್ತಾನಂತ.
ಚಂದಾಗ ಕನ್ನಡ ಮಾತಾಡಕಲಿ.
ಹುಡುಗಿ ಹೆಂಗದಳ ನೋಡಾಕ?
ಯಾರು ನೀನು? ನಿನ್ನ ಹೆಸರೇನು?
ಏ ಅಪ್ಪಾಜಿ, ಕೈ ತೊಳೆದು ಮುಟ್ಟಬೇಕು.
ಹೇಳ್ತೈತೆ ತಡಿಲೇಪ್ಪ, ಇದು ಹೇಳ್ತೈತಿ.
ಅಟ್ ಹೊಲಸದಳ.
ಆಂಟರ್ಜಿ ಕೇಳಿದ್ರೆ ಬಿಡಲ್ಲ ಅಂತ ಅಂದ್ಮೇಲೆ ನೀನ್ ಕೇಳಿದ್ರೆ ಹೇಳಿದಾಗ ಬಿಡ್ತೈತಿ ಕ್ಯಾ?
ಅಬಾ ಬಾ. ನಾವು ತೊಳಿಲಾರ್ದ ಮುಟ್ಟಿದ್ರೆ ನಮ್ಮ ಕೈಯನ್ನು ಹೊಲಸು ಅಕ್ಕಿಗೆ ಹತ್ತಿ ಬಿಡುತ್ತಾ.
ದೇಖ್ತೈತಿ ನಮ್ದು ನಮ್ಗೆ ಬಂದ್ಬಿಟ್ಟು
ಅಟ್ಟು ಸೂಕ್ಷ್ಮದಳ.
ಏ ಬಾಳ ಸೂಕ್ಷ್ಮಿ.
ಅಪ್ಪಾಜಿ ಸಾಬ್ಗೆ ಐತಿ.
ಆಕಿನ್ ತಗೊಂಡ್ ನೀ ಏನ್ ಮಾಡವಲ್ಲಿ?
ಯಪ್ಪ, ಎಷ್ಟು ಉದ್ದ ಐತೋ ನಿನ್ನ
ನಾ ಏ
ಮತ್ತ ಎಲ್ಲ ತೊಳ್ಕೊಳದ ಮುಟ್ಟುದಾದ್ರ ಮತ್ತ ಆಕಿನ್
ಹೆಸರು?
ತಡ್ಕೋರೆ, ಇನ್ನ ಐತಿ,
ಏನ್ ಮಾಡವ?
ಏ ಅಪ್ಪಾಜಿ, ಅಷ್ಟು ಚಂದದ ಅಂದೆ ನೋಡಕ.
ತೋರಿಸ್ಬೇಡ.
ಅಟ್ ಚಂದ ಒಟ್ಟು ಎಲ್ಲ ತೊಳೆದ ಮುಟ್ಬೇಕು.
ನಮ್ದು ಬಾಪ್ಗೆ ನಮ್ಗೆ ಇಲ್ಲ, ಗುಲಾಲ್ ಸಾಬ್ಗೆ ಐತಿ.
ಆಕಿ ಗಿಡ್ಡನ ಮೂಗು, ಸಣ್ಣನ ಕಣ್ಣು, ಬೋಳ್ತಿರಿ ಅಂತ ಹೆಣೆ, ದಾಳಿಂಬ್ರೆ ಅಂತ ಹಲ್ಲು,
ಮೇರಾ ಆಡ ನಮ್ಗೆ ಇಲ್ಲ, ಬೆಳಕಿಂದು ಮಡ್ಗೆ ಐತಿ. ಮೇರಾ
ಅಬಾ,
ಭಾಳ ಉದ್ದದವ ಬಾಬು ಅಪ್ಪಾಜಿ.
ಮೇರಾ ಗಾಂವ್ಗೆ ನಮ್ಗಿಲ್ಲ, ಮಖಾನರ್ ಕೋ ಶಿಖನರ್ಗೆ ಐತಿ.
ಇದು ಯಾಕೋ ಬಸ್ ನಾನ್ ಡಿಪೋ ಕಡೆನೂ
ಎಷ್ಟು ಚಂದ ಸಿಗಿಸ್ತಾನ ನೋಡ್ರ ಅವ.
ಸಿಗಿಸವನ ನಾನು ಸಿಕ್ಕ್ರ ಮತ್ತ.
ಅಪ್ಪಾಜಿ, ಆಕಿ ಮಾವ ಅದಾನಲ್ಲ,
ಹ್ಞೂ, ಸಾದ್ರ ಮಾವ ಅದನಂತಪ್ಪಾಜಿ.
ಅವ್ರ ಅಪ್ಪ ಒಬ್ಬ ಅದಾನ.
ಎಷ್ಟು ಉದ್ದ ಐತ್ರಿ ನಿಮ್ಮ ಹೆಸರು ಅಂತೀನಿ.
ಹ್ಞೂ, ಅವರಪ್ಪ ಕುಡ್ಡದನಂತ.
ಏ ಇಲ್ಲೇ ಐತಿ ನೋಡ್ರಿ.
ಆ ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಏ ತಡಿಲೆ, ಹಂಗೆಲ್ಲ ತಿಳಿಬೇಡ, ಗಲತ್ ತಿಳಿಬೇಡ. ದೇಕ್ ಚಕ್ರಿ, ನಮ್ದಿಗೆ ಹೆಸರಿಗೆ ಅಷ್ಟೇ ಅಲ್ಲ,
ಸರ್, ನನ್ನೊಂದು ಸ್ವಾಗತ ಸುಸ್ವಾಗತ.
ಲೇ
ಯಾರು ಇರಲ್ಲ.
ನಮ್ದು ಕೂಡ
ನೀನಲೇ ಟಕಳೆ,
ಏ ನಾನಾ?
ಬಹುತ್ ಬಹುತ್
ಏ ಟಕಳೆ DM
ಮತ್ತೇನನ್ಬೇಕಲೇ?
ಬಡ ಐತಿ.
Kattappa.
ಆಯ್ತಪ್ಪ ಬೋಳಿ ಮಗನ ಕಟ್ಟಪ್ಪ,
ತೋರಿಸ್ತಾ ತಡಿ ಚೋಕ್ರಿ.
ಅಬಾ
ಕರ್ದದ್ ನಿನ್ನ
ಅಪ್ಪಾಜಿ, ನಾ ಯಾವ ವಾರ್ಡಿಗೆ ಎಲೆಕ್ಷನ್ ನಿಂತಿಲ್ಲಲ್ಲ.
ಹಂಗಾರ ನಿಮ್ದಕ್ಕೆ ಹೆಸರಿಗೆ ಏನೈತಿ ಅಂತ ಹೇಳ್ಬಿಡ್ಲಿ.
ನನ್ನ ಕರ್ಮಕ್ಕೆ ನನ್ನ ಅಡಿಗೆ
ಇದು
ನನ್ನ ಹೆಸರು ಕೇಳಿದ್ರ
ನಿತ್ಯೋ ಮಂಗ್ಯನ ಮಗನ.
ಏನೊಬ್ನೇ ಹೇಳ್ತಾ ಇದ್ದೆ ನೀನು?
ಮತ್ತೇನು 3-4 ವರ್ಷ ಆತ ಹುಡುಗಿ ಬೆನ್ನು ಹತ್ತಿ ನಾನ
ನನ್ನ ಹೆಸರು ಸುಬ್ಬಕ್ಕ ಅಂತ.
ಗೊಬ್ಬಕ್ಕ.
ತಿರ್ಗಾಡಕತ್ತಾನ ಮಂಗ್ಯನ ಮಗನ.
ಗುಮ್ಮಕ್ಕ.
ನೀ ಬಂದಿ ಅವನು ತಲಿ ನೋಡು, ನಿನ್ನ ಗಡ್ಡ ನೋಡು, ಬಂದ ಆ ಹುಡುಗಿ ಗಂಟು ಬಿದ್ದು ಬಿಟ್ಬಿಡ್ತೀವ ಬಿಟ್ಬಿಡ್ತೀವ.
ಏ ಗುಮ್ಮಕ್ ಬೇಡ, ಗುದ್ದಕ್ಕ. ಏನಪ್ಪ ಇದು ಈಗಿನ ಕಾಲದಾಗ ಟ್ರೆಂಡಿಂಗ್ ಹೆಸರು ಕೇಳ್ತೈತಿ. ಈಗೇನದ ಕಾಗಿ ಗುಬ್ಬಿ ನಾಯಿ ನರಿ ಅಂತ ಹೆಸರು ಕೇಳ್ತಲ್ಲ ಇದು.
ಅಂದ್ರೆ
ಓಯ್
ಹೌದು,
ನೀನು ಅವರ ಮಾವ?
ಕ್ಯಾ ಬೋಲ್ತೈತ್ಲೆ ಇದು, ಕ್ಯಾ ಬೋಲ್ತೈತಿ? ಏ ನಾವ್ ಅಚ್ಚಾನೆ ಬರ್ತೀರಾ, ನಾವ್
Hopeless fellow, uneducated boots.
ಹ್ಞೂ ನೀ ಕಾಲ್ಚನ್
ಅಚ್ಚಾನೆ ಬೇ.
ಅಪ್ಪಾಜಿ, ಇಷ್ಟು ದಿವಸ ನೀ
ಹೇಳು,
ನಿಮ್ದಕ್ಕೂ ಚೋಕ್ರಿ, ನಿಮ್ದಕ್ಕೆ
ಮಾಡೋ ಕೆಲಸನ ಬಂದು ಬಂದು ನೋಡಿದ ತಕ್ಷಣ ಮಾಡಿಬಿಟ್ಟಿದ್ದೀನಿ ನಾನು.
ಏನ್ ಮಾಡಿದ್ಲಿ?
ಕಟ್ಬೇಕಂತ ಹಿಡಿಬೇಕಂತ ಮಾಡಿದ.
ಆಕಿನ ಒಂದೇ ಒಂದು ನೋಟ ಹಿಂಗೆ ನೋಡಿಬಿಟ್ಟೆ,
ಯಾಕ್ಲೇ ಸಾಬ
ಹಾ
ಕತ್ತರಿಸ್ಕೊಂಡು ಬಿದ್ದು
ಮೈಯಾಗ ಆರಾಮ ಐತಿ ನಿನಗ?
ಬಿದ್ದಳ
ನೋಡ್ಕ್ಯಾಕ ಬಂದು
ನಿಮ್ಮಂಥವ್ರನ್ನೇ ಮದುವೆ ಆಗ್ತಂತ ಹೇಳಾಕಿ.
ಓಯ್ ಏನದ್ ಹಿಡಿದು ಒಂದ್ ನಾಲ್ಕು ಕಪಾಳ
ನಿನಗಂದಳ.
ಆ
ಭಾಳ ಖುಷಿ ಪಡಬಾರ್ದು.
ಕೊಟ್ನಂದ್ರ ಮಗನ ಬರಬ್ಬರಿ ಯಾಕತ್ತದ.
ಯಾಕ
ಆಕಿಗೆ ಯಾರು ಇದ್ರಿಗೆ ಬರ್ತಾರೆ ಎಲ್ಲರಿಗೆ ಹಂಗ ಹೇಳ್ತಾಳ
ಏನದ್ ಹಿಡಿದ್ಲೆ?
ದೇಕ್ ಚೋಕ್ರಿ, ಗಲತ್ಗೆ ತಿಳಿಬೇಡ್ಲೇಪ್ಪ, ಇದು ಗಲತ್ಗೆ ತಿಳಿಬೇಡ.
ಆಕಿ.
ನಮ್ದು ಕೈಗೆ ಹಿಡಿ, ನಮ್ದು ಕೈಗೆ ಹಿಡಿದ್ಬಿಟ್ಟು, ನಿಮ್ದು ಕೈಗೆ
ಆಕೆ ಹಂಗ ಎಲ್ಲಾರು ಹತ್ತಿ ಅಡ್ಡಾಡು ಕೇಸ್ ಇದು.
ಅಲ್ಲ, ನಾವು ಎಷ್ಟೇನವ್ರು ಹಿಂಗೆ ಅನ್ಬೇಕಲ್ಲ ನಿನಗ.
ಹಿಡಿದ್ಬಿಟ್ಟು ಶಾದಿಗೆ ಹಾಕ್ಬೇಕಂತ ಮಾಡಿದ.
ಈಗ ನೀ 111 12ನೇದ ಇರ್ಬೇಕು.
ಯಪ್ಪ ನಾವಲ್ಲಪ್ಪ ಯಪ್ಪ, ಸಾಬುರ ಸವಾಸ ಮಣಿ ಮುಂದೆ ಬೆಳತನಕ ಉಪವಾಸ ಅಂತ.
ಅಂದ್ರೆ ನಾವು ತಿಳ್ಕೊಂಡ ಹಾಗೆ ಆಕಿ ಒಬ್ರು ಅಡ್ಡಾಡು ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವಿ.
ನಿನ್ನ ಹತ್ರ
ಹೌದು ಬಡದ
ಅಲ್ಲ, ಎಲ್ಲಾರು ಹತ್ತಿ ಅಡ್ಡಾಡು
ಏನೈತಿ ಅಂತ
ಲೇ ಚೋಕ್ರಿ, ನಮ್ದು ಹತ್ರ ಏನ್ಗೆ ಇಲ್ಲ ಅಂತ ಕೇಳಿ, ಏನ್ಗೆ ಐತಿ ಅಂತ ಪೆಹ್ಲೆ ಹೇಳ್ತೀನಿ ಕೇಳ.
KSRTC bus ಆಕಿ. ಎರಡು ಬಾಗಿಲು ಇರ್ತಾವ, ಹತ್ತಾರ ಹತ್ಬೋದು, ಇಳಿಯಾರ ಇಳದು ಹೋಗ್ಬೋದು.
ಹಾಗಾದ್ರೆ ಅಪ್ಪಾಜಿ, ನಾವಿಬ್ರು
ಮುಚ್ಚ
ನಮ್ದಿಗೆ ಹತ್ರ
ನಡ್ಬರ್ಕಿದ್ದೀವಿ.
ಇಲ್ಲ, ನೀ ಮ್ಯಾಗ ಕ್ಯಾರಿಯರ್ ಮೇಲೆ ಕೂತಿ
ಜವಾನಿದು ಹೇ, ಫಿರ್ ಮೇರಾ ಚೆಹರಾ
ಏನು?
ಅನ್ಯಾಕ
ದೇಖ ಬೇ, ತಿರಿ ಮೇರಿ ಚೆಹರಾ ದೇಖ, ರೂಪ್
ನಡಬಾರಕ್ ಸೋತ್ ಬಿದ್ದು ಸಾಕಾಗಿ ಮ್ಯಾಗ ಹೋಗಿ ಹೋಗ.
ಅಂದ್ರಕ್ಕಿ ನನಗೂ ಮೋಸ ಮಾಡಕತ್ತಾಳ, ನಿನಗೂ ಮೋಸ ಮಾಡಕತ್ತಾಳ.
ಅಚ್ಚಾ ಹೇ. ನಮ್ದಿಗೆ ಪಾಸ್ ಕರೋಡ್ ಕರೋಡ್ ಪೈಸಾಗೆ ಹೇ.
ನನಗ ಅಲ್ಲಿ ನಮ್ಮ ಊರಾಗ ಎಲ್ಲರಿಗೂ ಹುಚ್ಚ ಹಿಡ್ಸ್ಯಾಳ ಆಕಿ. ಇವತ್ತು ಬರ್ಲಿಕ್ಕೆ
ಆ ಕೊಬ್ಬಿದ ಹೆಣ್ಣನ್ನ ಸೊಕ್ಕ ಮುರಿಯೋಣ.
ನಮ್ದು ಶಾದಿಗೆ ಆದ್ರೆ ನಿಮ್ದು ರಾಣಿ ರಾಣಿ ಇದ್ದಂಗೆ ಇರ್ತಾವ್.
ಅವಳು ಬರ್ಲಿ ರಾಳ ಚಂಡಿಯಾಗಿ ಬಂದು.
ಏ ಏ ಏ ಏ ಏ ಏ ಸಾಬ,
ಈಗ ಏನ್ ಮಾಡುದು?
ಓ
ಹಂಗ ಮೈ ಮೇಲೆ ಬರ್ಬೇಕು ಹೋಗ್ಬೇಡ.
ಅಪ್ಪಾಜಿ, ಸೇಡ್ ತೀರಿಸ್ಕೋಣ ಅಪ್ಪಾಜಿ.
ಹೆಂಗ?
ಗಂಡಸರು ಹೆಂಗ ಅನ್ನೋದು ಗುರ್ತಾಗಬೇಕಾಕಿಗೆ.
ನೋಡ್ ದೋಸ್ತ, ನಿಮ್ಮ ಜಾತಿ ಬ್ಯಾರೆ, ನಮ್ಮ
ಹಾ,
ಏನ್ ಮೇಲೆ ನಾವಿಬ್ರು ದೋಸ್ತಿ ದೋಸ್ತಿ
ಜಾತಿ ಬ್ಯಾರೆ. ನಮ್ಮ ಅಪ್ಪಂಗ್ ಹೇಳಿ ಆಮೇಲೆ ನಾ ಮಾಡ್ಕೋತೀನಿ
50-50
ಏನೇ ಬರ್ಲಿ,
ಅಂತ.
ಒಗ್ಗಟ್ಟಿರ್ಲಿ.
ದೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ ದೋಸ್ತಿ.
ಕುಲ ಕುಲಾಗೆ ಅನ್ಬೇಡ್ಲಿ ಅಪ್ಪ, ಇದು ಕುಲ ಕುಲಾಗೆ ಅನ್ಬೇಡ.
ಅಪ್ಪಾಜಿ ಹಾಡೈತದು.
ಹ್ಞೂ
ಕುಲದ ಬಗ್ಗೆ ನಮ್ಮ ಅಣ್ಣವ್ರದ್ದು ಒಂದು ಗಾನಕ್ಕೆ ಹೇಳ್ತೀನಿ ಕೇಳ್ಬೇಡ.
ಅಪ್ಪಾಜಿ, ಅಪ್ಪಾಜಿ, ಈಗ ಆಕಿ ಬರ್ಲಿ,
ಹಾ
ಪೂಚ್ ಬೇ ಪೂಚು
ನೀ ಆ ಕಡೆ ನೋಡಕ್ ಹೋಗ್ಬೇಡ.
ಕುಲದಲ್ಲಿ
ಹಾ
ನಾನು ಆಕಿನ ಸೀರಿಯಸ್ ಆಗಿ ವಿಚಾರ ಮಾಡ್ತೇನೆ.
ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲೆ
ಬ್ಯಾಡಪ್ಪ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡು ತಪ್ಪಕತ್ತ.
ಹುಟ್ಟಿ ಸಾಯುವ ಹಾಳು ಮಂತ ಮಂತನ ಮತ್ತೆ ಕೀಳಾವುದೋ ಮೇಲೆ
ನಿನ್ನ ಎಲ್ಲೋ ಒಯ್ಬೇಕಂತ ಮತ್ತೆ ಅಲ್ಲೇ
ಬ್ಯಾಡ, ಇಲ್ಲೇ
ಯಾವುದು,
ಬರ್ತದೆ.
ಇಲ್ಲೇ ಆರಾಮದನ್ನ.
ಕುಲದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲೆ ಯಾವುದು, ಹುಟ್ಟಿ ಸಾಯುವ ಹಾಳು
ಏ ಅಪ್ಪಾಜಿ, ಸೀರೆ ಬಿಟ್ಟಲ್ಲೋ, ಸೀರಿಯಸ್ ಆಗಿ ಗಾಂಭೀರ್ಯವಾಗಿ
ಅವನವನ್ ಕಳೆದ ವಿಚಾರ
ಮಂತ ಮಂತನ ಮತ್ತೆ ಕೀಳಾವುದೋ ಮೇಲೆ ಯಾವುದು.
ಆಕಿನೇನ್ ನಾ ರೇಪ್ ಮಾಡಕ್ ಹೋಗ್ತೀನಿ ಹಡ್ರ ತಂದು ಸೀರಿಯಸ್ ಗಾಂಭೀರ್ಯ.
ದಯಕೃತ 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 ದಯಕೃತ
ಓ,
ಅದಕ್ಕೆ ಮ್ಯೂಸಿಕ್ ಅವ್ರು ಕೊಡ್ಲಿಲ್ಲ, ನಾ ಕೊಟ್ಟೆ ಹೊಟ್ಟು
ಒಟ್ಟು ಬೀರ್ಯ ವಿಚಾರ ಮಾಡೋದಿಲ್ಲ ಈಗ.
ಕಟ್ಟಿ ಹಿಡ್ಕೊ, ನಿನಗೆ ಕುದುರೆ ಜಡ್ಡ ಬಂತಾನ.
ಬರ್ಲಿ
ಹಿಡ್ಕ ನೀನ
ಬಂದಾನ ಬೀರು.
ಆಯ್ತಪ್ಪ, ಜಾಕಿ ಸಂಬಂಧ ನಾವಿಬ್ಬರು ಜಗಳ ಆಡೋದು ಬೇಡ.
ಪಕ್ಕದಾಗ ಅದಿದಿ, ನೀನ ದೂರ ಹೋಗಿ ಏನ ಪಕ್ಕದಾಗ ಅದಿದ್ ನೀನ ಹಿಡ್ಕೊಂಡ್ಬಿಡ್ಬೋದಪ್ಪ ಸ್ವಲ್ಪ.
ಹುಡುಗಿಯರೇನ್ಲೇ ರಗಡ್ ಸಿಗ್ತಾವ, ದೋಸ್ತಿ ಇಂಪಾರ್ಟೆಂಟ್.
ಏಯ್
ಆ
ಬಾ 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 ಬಾ,
ಹಾ, ಸಿಕ್ಕಿದ್ದ ಚಾನ್ಸ್ ಮಗ
ಹುಡುಗಿನಾರ ನನಗೆ ಹ್ಞೂ ಅಂದ್ರ ನೀ
ಹಾ
6 ತಿಂಗಳು ಜಗ್ತಾನವ.
ಸುಮ್ಮನೆ ಹೋಗ್ಬಿಡು.
ಬಿಟ್ಟ ತಲೆ ಒಂದ್ ತಿಂಗಳು ಜಾಸ್ತಿ
ಎಸ್ ಸರ್.
ಅಕಸ್ಮಾತ್ ಆಕಿ ನಿನಗ್ ಹ್ಞೂ ಅಂದ್ರ
ಆಗ್ಲಿ ಕತೆಗ ಅದ್ಮೇಲೆ
ಹಾ
ನೀನ ಸುಮ್ಮನೆ ಹೋಗ್ಬಿಡು.
ಬಿಡಕ್ಕಾಗತ್ತೇನ?
ಓ
ಹಾ, ಮಂಗಲ್ ಪೂಚು.
They ಪೂಜಾ ತಡಿಲಿ ಟೇರ್ವಿ ತೆರಿ ಟೇರ
ಅಲ್ಲ ಅಲ್ಲ ಅಲ್ಲ, ಇನ್ನ ಮೇಲೆ ಇನ್ನ ಮೇಲೆ ಇನ್ನ ಮೇಲೆ.
ಆಕಿ ನನಗ್ ಹ್ಞೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
they ತೆರಿಗೆ
ಹಾ
ನಿನಗ್ ಹ್ಞೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
ಆ ಪೂಚ್ ಕೊಂಡೈತಪ್ಪ, ಆ ಪೂಚ ತಡಿಯಪ್ಪ ಇದೆ.
ಎರಡು ಸಲ ನಾನು ಹೋದ್ರೆ ಅಲ್ಲಿ ಬೆಕ್ಕ ಬಡ್ದಿನ ಅಲ್ಲಿ.
ದೇಕ್ ಚೋಕ್ರಿ, ನಿಮ್ದಿಗೆ ಅಪ್ಪಾಗೆ ಎಲ್ಲಿ ಇರ್ತಾವ ಹೇಳ್ಬಿಡ.
ಇಲ್ಲ ಅಲ್ಲಿ
ನಿಮ್ಮ ಅಪ್ಪಾಗೆ ಹತ್ರ ಹೋಗ್ಬಿಟ್ಟೆ ನಮ್ದು ಶಾದಿ ವಿಷಯ ನಿಮ್ಮ ಅಪ್ಪಾಗೆ ಹತ್ರ ಬೋಲ್ ಬಿಡ್ತೈತಿ.
ಸರ, ಆಕಿ ನನಗೆ ಹೂ ಅಂದ್ರ ನೀ ಸುಮ್ಮನೆ ಹೋಗು ಸರ, ನಿನಗೆ ಹೂ ಅಂದ್ರೆ ನಾ ಸುಮ್ಮನೆ ಹೋಗ್ತೀನಿ.
ಯಾರ ಸುಮ್ಮನೆ ಹೋಗಕ್
ಏ
ಏನದು
ಬರ್ತದ, ಬಂದಾರ ಬರ್ಲ.
ಯವ್ವ
ಮುಂದೆ ಮುಂದೆ ನೋಡುದು?
ಹೌದೇನು ನೋಡಂಗಿಲ್ಲಪ್ಪ ಇದೆ.
ಏನಾತ್ಲೆ?
ಸೈಕಲ್ ತಗೊಂಬರಕ ನೋಡಕಿಲ್ಲಿ.
ನಮ್ಮ ಅಪ್ಪಗೆ ಕೇಳಿದ,
ಓ ತಿರಿ ಅಪ್ಪಾಗೆ
ಹೋಗ್ಲಿ,
ನಮ್ಮ ಅಪ್ಪಗೆ
ಬೋಲ್ತೈತಿ
ಗಾಲ್ಯಾಗ ಹವಾನ ಇಲ್ಲ ಅದಕ್ಕ.
ಹೇಳ್ತೀನಿ ಕೇಳು.
ಹೇಳಿಬಿಡಿ
ನಮ್ಮಪ್ಪಗೆ
ಓ ಬರ್ಲಿ ಬರ್ಲಿ ಬರ್ಲಿ, ಹವಾ ಹಾಕುನು
ನಿಮ್ಮ ಅಪ್ಪಾಗೆ.
MLA ಉಂಟು,
ಅಪ್ಪಾಜಿ.
ಅಲೇಲಿ
MLA ಹತ್ರ ಕೆಲಸ ಮಾಡ್ತಾವ್
ಆಕಿಗೆ ಹಾಡಂದ್ರ ಪಂಚ ಪ್ರಾಣ.
ಹೌದಾ?
ನಮ್ಮಪ್ಪ.
ಒಂದ್ ಯಾವ್ದಾದ್ರು ದಿವಂಗತ ಹಾಡಂದ್ರ
ದಿವಂಗತ
ಹಂಗಾದ್ರ ನಿಮ್ಮದು
ಈ
ದಿವಂಗತ
ದೊಡ್ಡದು
ದೇಹದಿಂದ ಬೇಡ.
ಈ ದೇಹದಿಂದ ದೂರವಾದ
ಇದೆ ಅಂದಂಗ ಆಯ್ತ.
ನಮ್ಮ ಅಪ್ಪಗೆ ನೀ ಯಾವಾಗ ಹಣಿಕೆ ನೋಡಕ್ ಹೋಗಿ ದೊಡ್ಡ ಕಟ್ಟಿಗೆ.
ಏಕೆ ಆತ್ಮವೇ?
ಏ ಅವನ್ ಯಾಕೆ ನೋಡಕ್ ಹೋಗ್ಬೇಕಲ್ಲ, ನಮ್ಮದಾಗ ನಮಗೆ ನೋಡ್ಕೊಳಕ್ ಆಗಲ್ಲ,
ಬುರ್ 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 ಬುರ್
ಏನ್ ಲೇ ದಿವಂಗತ ಆಡಾಣಕ್ಕೆ ನೀ
ಮಂದಿದಾಗ ನಾವು ನೋಡಕ್ ಹೋಗ್ಬೇಕಂತಾನೆ. ಗಲತ್ ತಿಳಿಬೇಡ ಚೌಕ್ರಿ, ಗಲತ್
ಸತ್ಯ ಬೇಡ.
ಪೂರ್ ಪೂರ್ ಅಂತದಲ್ಲ.
ತಿಳಿಬೇಡ. ನಿಮ್ದಿಗೆ ಅಪ್ಪಾಗೆ ಕೆಲಸ ಆಗೇ ಇಲ್ಲ, ಬಹಳ ದೊಡ್ಡದು ಅದಾವಂತಂತೆ.
ಆಯ್ತು. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಅದೆಲ್ಲ ಹೋಗ್ಲಿ ಬಿಡು. ಈಗ ನಾನು ಮದ್ವಿ ಮಾಡ್ಕೋತೀನಿ ಅಂತ ಸುದ್ದಿ ಹೇಳಕತ್ತಿಲ್ಲ. ನಡಿ, ನಮ್ಮ ಅಪ್ಪನ ಹತ್ರ ಹೋಗಿ ಅದನ್ನ ವಿಚಾರ ಮಾಡ್ಕೊಂಡ್ ತಿಳ್ಕೊಂಡ್ ಬಂದ್ಬಿಡುನಂತ.
ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹಂಗಾದ್ರ ನಿಮ್ಮದು ದೊಡ್ಡದು ಇದೆ ಅಂದಂಗ ಆಯ್ತ.
ತಿಂಡಿಗೆಟ್ಟದನ್ರಿ ಅವ.
ಏ ತಿಂಡಿ ಅಲ್ಲಲ್ಲಿ ಹಳೆ ಹುಡುಗರು ಮತ್ತೆ ತಿಂಡಿಗೆ ಹೆಂಗ್ ಬರ್ತಾರ, ಏನ್ ಮಾಡ್ತಾರ ನಿಮ್ಗೆ ಹೆಂಗ್ ಗೊತ್ತೈತೆ ಚೌಕ್ರಿ?
ಚಾಚುನು ಮರ ತಿನ್ನಕ ಕರ್ದ ಆಚನ್ಯ, ಚಾಚುನು ಮರ ತಿನ್ನಕ ಕರ್ದ ಆಚನ್ಯ, ನೀ ಬರ್ತಿ ಅಂತ ಓಡಾಡಿ ಬಂದೆ
ನಿಮ್ದು ಅಂದಂಗ ದೊಡ್ಡದು ಇದೆ ಅಂದಂಗ ಆತ.
ಏನಂತ
ಲಾವಣ್ಯ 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 ಲಾವಣ್ಯ, ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ.
ನಿಮ್ಮಪ್ಪಿಗೆ ತೋಡ ಸಕ್ರೋಜಿ ಟೇರೋಜಿ ಕ್ಯಾ ಬೋಲ್ತಾ ಜಿ
ಬೋಲಜಿ.
ಮುಚ್ಚ ಬಾಯ್.
ಬೋಲ್ತಾ ಟೇರೋಜಿ, ನಿಮ್ದು ನಿಮ್ದು
ಆಕಿನ್ ಚಕಡ್ಯಾಗ ಬರಾಕತ್ತಳ ಅನ್ಲೆ ಜಡ್ಡಿನಕ್ಕ ಪಂಪನಕ್ಕ ಅಂತಾಳ.
ಅವಂಗ ಹಿಡ್ದ ನಾ ಏನ್ ಮಾಡ್ಲಿ ನಂಬರ್
ಆಸ್ತಿ ದೊಡ್ಡದು ಅದಾವಂತ ಅಂದೆ.
ಬೇಡ, ಆ ಹುರುಪು ಹುರುಪು ಮುಂದಕ್ಕೆ.
ಹುರುಪ.
ಹಾ
ದೇಕ್ ಚೌಕ್ರಿ
ನಮ್ಮ ಕಾತ್ರಣ ಊರನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ತನಿ ಮ್ಯಾಲ ಕೂಣ ಹಿಡಿವಾಕಿ.
ಅದನ್ನೇ ಹೊಡಿಲೇ ಚಂದ.
ತಡಿ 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 ತಡಿ.
ನಾ ಊರಾಗ ಇರಲೀಕ ಹುಡುಕಾಡಿ ಸಾಯಾಕಿ, ನಾ ಊರಾಗ ಇರಲೀಕ ಹುಡುಕಾಡಿ ಸಾಯಾಕಿ.
ತಕ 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 ಚುರಾಕತ್ತಿದಲ್ಲ, ಏನಿದು? ಹೊಕ್ಕ ನಾ ಬಂದು ಬಾಳ ಹೊತ್ತೈತೆ, ನಾ ಬರ್ಲಿ ಅಣ್ಣ?
ಅಯ್ಯೋ ಅಣ್ಣ ಗಿಣ್ಣ ಅನ್ಬೇಡ, ಅಣ್ಣ ಅವ್ರ ಮಾವನ್ ಬಿಡ.
ಸಿಕ್ಕರ ಬಡತೀಳೆ ತೆಕ್ಕಿ, ನಮ್ಮ ಸಣ್ಣನ ಓನ್ಯಾನ ನೀ ಚಂದನ ಬೆಳ್ಳಕ್ಕಿ.
ಅಣ್ಣ ಅಂದಳಲ್ಲೋ ಒಂದು ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ಒಗದಳಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿದಲ್ಲೋ, ಕೂಡಿಯಾಡಿದ ಕಿನ ಮನಸಾರಿ ಮೆಚ್ಚಿತಲ್ಲೋ, ಅಣ್ಣ ಅಂದಳಲ್ಲೋ ಏ ಒಂದು ಒಗದಳಲ್ಲೋ.
ಪಪ್ಪಿ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಹೌದ
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಐತಿಲಿ, ಏನಾರ ಇಲ್ಲ ಅನ್ಬೇಡ, ಐತಿ ಇಲ್ಲೇ ಐತಿ, ಬೇಕಾದ್ರೆ ಹಿಡ್ಕ ಕೈಯ ಕೈಯ.
ಅಲ್ಲ ಅಲ್ಲ ಅಲ್ಲ, ನಿನಗೇನು ಹುರುಪ ಹೇಳವಲ್ದನ?
ಏ
ಆ ಪರ್ಮಿಷನ್ ಕಡೆ ಹೋಗು, ತಗಡಿನ ಸಂಧ್ಯಾಗ ಹಾಕಿ ಒಂದೆರಡು ತಿಕ್ ಕಳಿಸ್ತಾನೆ ನನಗೆ ಒಂದೆಟ್ಟು.
ಇತ್ತಿತ್ಲ ಹೊಸಕ್ ಬಂದಂತೆ ತಡಿಲೆ,
ಹೇ, ಹೊಸಬ್ರ ಅಂದ್ರೆ ಹುರುಪ ಜಾಸ್ತಿ ಇರ್ಬೇಕು.
ತೋರಿಸ್ತಾನ ತಡಿಲೆ, ಈಗಿನ ಚಲೋ ಹೋಗೈತಿ ಕಣ.
ತಡಿ ಹಂಗಂದ್ರ ಕಣದಾಗ ಒಂದು ಬೀಳ ಬಿಡು ಮಸ್ತರ ಜಾಡಸ್ ಹಂಗಂದ್ರ ಹೊಟ್ಟೆ.
ಹೊಡಿಯಲೇ ಕಣದಾಗ ಒಂದ ಕಿಂಡಿ ಮಾಸ್ತರ ಹೊಡಿಯಲ್ಲ ಒಂದ.
ನಡೂರ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಹೊರಗಿಚ್ಚಿಗಿರಲೇ. ಊರಾಗ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗಾಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆದಾಗ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾನಿಂದ, ಏನಾಗೈತಿ ಆಗಲಿ ಗೆಳತಿ ನನ್ನ ಸಂಬಂಧ, ಏನಾಗೈತಿ ಆಗಲಿ ಗೆಳತಿ ನನ್ನ ಸಂಬಂಧ. ಊರಿಗೆ ಊರ ಬೆನ್ನ ಹತ್ತಿದರು ತಿರುಗಿ ನೋಡುವಾಗಿ, ನನ್ನ ಮುದ್ದ ಮನಸ್ಸು ನೋಡಿ ಜೋಡನ ಗೆಳೆಯ ಬಿಟ್ಟು ಬರುವಾಗಿ, ಎಲ್ಲಿ ಮ್ಯಾಲ ಏನು ಚಂದ ತಾಳು ಕಣ್ಣುವಾಗಿ, ಯಾರ್ದ ಕಣ್ಣ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ ಗೆಳತಿ ಬಾಳ ಹಂಬಲ ಏಳು ಬೀಳಾಗೈತಿ, ನಿನ್ನ ಪ್ರೀತಿಯಲ್ಲಿ ಸೋತು ನಾನು ಇಂದು ದಿನ. ಊರಾಗ ಕಡೆದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಗಾಗರಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿ ಓಡಿ ಬರುವಾಕಿ, ಜೋಡನ ಎತ್ತಿನ ಜಗಳವಾಡಿ ಮಾತೋ ಬಿಡಿಸಾಕಿ, ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರುವಾಕಿ, ಅಪ್ಪ ಅವ್ವನ ಪ್ರೀತಿಯ ಮರೆತು ಮನೆಯ ಬಿಟ್ಟಾಕಿ, ನನ್ನಾಗಿ ಪ್ರೀತಿ ನಿನ್ನ ಪ್ರೀತಿ ಮಾಡತಿ, ನನ್ನಾಗಿ ತುಂಟ ಪ್ರೀತಿಯಲ್ಲಿ ಹಾಡತಿ, ನಮ್ಮ ಬಾಳ ಏನೋ ಹಂಗ ಏನೋ ಒಂದು ಆಗೈತಿ. ಕಟುಗೂರಾಗ ಕಡೆದರ ನಡಲಿ ನಿಂದರ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ತಿಳಿದಗಾಗರಿಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ. ಲಾ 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 ಲಾ.
ಬಂದ ಸರಿ ಬಾಹುಬಲಿ ಬಂದು ನೋಡು ಮೂಗಿಲಿ ಅಂತ ಅವನ.
ನಿಮ್ಮ ಹೆಗಣದೇನಕ್ಕೆ?
ಆಗಣೇ ನಿಮ್ಮವನ ನಮ್ಮ
ದಯವಿಟ್ಟು ಖಾಲಿ ಜನ ಸ್ವಲ್ಪ ಪಾತ್ರದಾರಿಗೆ ತೊಂದರೆ ಆಗತಿ.
ಫೋನ್ ಬಂದವಲ್ರಿ ಈಗ. ಫೋನ್ ಮಾಡಿದ್ರ not reachable ಅಂತ ಹೇಳ್ತೈತಿ. ನೀರ್ ಕುಡಿಯಾಕ ಕುಂತ್ರು ಫೋನ, ಊಟ ಮಾಡಕ್ ಕುಂತ್ರು ಫೋನ, ಕುಂತ್ರು ಫೋನ, ನಿಂತ್ರು ಫೋನ. ಅದ್ರಿ ಫಸ್ಟ್ ನೈಟ್ ಮಾಡ್ಬೇಕಾದ್ರ ಫೋನ.
ಟ್ರೈ ಮಾಡ್ಯಾನ ನೀವು, ನಾವು ನೀವು ಟ್ರೈ ಮಾಡ್ಯಾನ.
ಅಲ್ಲಲ್ಲಲ್ಲಲ್ಲಲ್ಲ, ಇಲ್ಲಿ ಯಾವ ಬೀದಿ ನಾಯಿ ಲತ್ ಲತ್ ಅಂತ ಚೀಪಾ ಕುಂತಾವಲ್ಲ ಇವು.
ಕೊಟ್ಟನ ಉದ್ದೊಂದು ಶಿಫಾ ಕುಂತ ಐಸ್.
ಅಲ್ಲ.
ಕೆಳಗ್ ಕೆಡಿ ಇದನ್ನ ತುರುಕ್ತೀನಿ ಮತ್ತೆ ನಾನು.
ತುರುಕಲೆ ನೀ.
ಅಲ್ಲ ನಿಮ್ಮ ಮೌನ, ನೀನು ಇಲ್ಲಿ ಏನ್ ಮಾಡಕ್ ಕುಂತೀವ ನಿಮ್ ಮೌನ?
ಯಪ್ಪ, ಬಿಸಿಲು ಬಹಳ ಇತ್ತ ಯಪ್ಪ, ಅದಕ್ಕ ತಣ್ಣಗಾಗ್ಲಿ ಅಂತ ಹೇಳಿ ಐಸ್ ಕ್ರೀಮ್ ತಿನ್ನಾಕತ್ತಿದ್ಯಾ.
ಅಲ್ವೇ ನೀರ್ ತರ್ತಾನಂತ ಹೋದಕ್ಕೆ ಈ ಗಡ್ಡದ ಸಾಬೂನ್ ಜೊತೆ ನಿಂದೇನ್ ಕೆಲ್ಸ? ಏನ್ಲೇ ತಮ್ಮ, ನಿನ್ನ ಹೆಸರು ಏನಲ್ಲಿ?
ದೇಖ ಮಾಮ, ಏ ಹೇಳ್ತದ ಏ ಈತ ದೇಖ್ಲೆ ಅತ್ತಾಗೆ ನೋಡ್ತಿದ್ಯಾ ದೇಖ.
ಬೋಲ್ರಿ.
ಏ ಬೋಲ್ತದ ಕೇಳ, ಹೌದಲ್ಲ? ಅದನ್ನೆಲ್ಲ ಕೇಳಕ್ ನೀನ್ ಯಾರು ಏ ಮಾಮ? ನೀನ್ ಯಾರ? ನೀನ್ ಯಾರ? ದೇಖ ಮಾಮ, ನಮ್ದು ನಮ್ಗೆ ಬಂದ್ಬಿಟ್ಟು ಅಕ್ಬರ್ ಸಾಬ್ಗೆ ಐತಿ, ಮೇರಾ ಬಾಪ್ಗೆ ನಮ್ಗೆ ಇಲ್ಲ, ಗುಲಾಲ್ ಸಾಬ್ಗೆ ಐತಿ, ಮೇರಾ ಆಡ ನಮ್ಗೆ ಇಲ್ಲ, ಗದಗಿಂದು ಮಟ್ಗೆ ಐತಿ, ನಮ್ದು ಗಾಂವ್ಗೆ ನಮ್ಗೆ ಇಲ್ಲ.
ಸಾಕ ಸಾಕ ಸಾಕಾಶ.
ಸಿಕಂದರ್ಗೆ ಬಾಧ ಐತಿ.
ಎಟ್ರ ಸಿಗಿಸ್ತಾನಂತೆ ನಮಗ.
ಸಿಗಿಸ್ತೈತಿ ಸಿಗಿಸ್ತೈತಿ, ತಡ್ಕೋಬೇಕ.
ಅಲ್ಲಲೇ ತಮ್ಮ, ನಿಂದು ಎಷ್ಟು ಉದ್ದ ಐತಲೇ ನಿನ್ನ ಹೆಸರು?
ದೇಖ ಮಾಮ, ನಮ್ದು ಹೆಸರಿಗೆ ಅಷ್ಟೇ ಅಲ್ಲ, ನಮ್ದು ಕೂಡ ಬಹುತ್ ಬಡ ಐತೆ, ತೋರಿಸ್ಲೆ?
ಲೇ ಲೇ ಲೇ.
ಏ ಮರ್ಡರ್ ಮಾಡ್ತೀನಿ ತರ್ಲಿ ಅವ್ನು.
ನನ್ನ ಮಗನ.
ಎಟ್ಟ ತೋರಿಸ್ಲಿ, ಯಾಕ್ ತೋರಿಸ್ಲಿ?
ನಿಂದ್ಯಾಕ್ ನಾನ್ಯಾಕ್ ನೋಡ್ಲೇ?
ಹೌದು ಯಪ್ಪ, ಇವಂದು ಬಹಳ ದೊಡ್ಡ ದೊಡ್ಡದೈತಿ.
ಆಗಲೇ ಕೊಟ್ಟನ್ ಕೈಯಾಗ ಐಸ್ ಐಸ್.
ಇಲ್ಲೇ ತುರುಕ್ತಿ ನೋಡಿ.
ತೋರ್ಕೋ ಬಾ.
ಅವನ ನೀ ಯಾಕ್ ನೋಡಕ್ ಹೋಯ್ತಿವಾ?
ಅಲ್ರಿ ಕಂಟೆಪ್ ಮಾಮು, ನಮ್ದು ಆಸ್ತಿಗೆ ಇಲ್ಲ, ಬಹಳ ದೊಡ್ಡದು ಅದಾವಂತ ಅಂದ್ಬಿಟ್ಟೆ. ಮಾವನರ, ನಿಮ್ದು ಮಗಳಿಗೆ ನಮ್ದು ಹಿಡಿಬೇಕಂತ ಮಾಡಿದಾವ್.
ನಿಂದು ತಿಂಡ್ರೆ ತುಂಬ ಹಿಡಿದ್ರ ಹಿಡಿತಿಂತ.
ಹಂಗಲ್ಲ ಮಾಮ, ಅದ ನಿಮ್ದು ಮಗಳಿಗೆ ಇಲ್ಲ, ನಮ್ದು ಕಟ್ಟಬೇಕಂತ ಮಾಡಿದ.
ಏನ್ ಕಟ್ಬೇಕಂತ ಮಾಡಿಲ್ಲ ಹಲ್ಕ ನನ್ನ ಮಗನ?
ಏ ತಡಿಯಪ್ಪ ಮಾಮು, ಇದು ತಡಿ ಹೇಳ್ತೈತಿ. ನಿಮ್ದು ಮಗಳಿಗೆ ಇಲ್ಲ, ತಾಳಿಗೆ ಕಟ್ಬಿಟ್ಟು ಶಾದಿಗೆ ಹಾಕ್ಬೇಕಂತ ಮಾಡಿದ.
ಏ ಹಲ್ಕ ನನ್ನ ಮಗನ, ನನ್ನ ಮಗನ ಕಂಡ ಕಣ್ಣವರಿಗೆ ಕೊಡಲ್ಲಲೇ.
ಕೊಡಲ್ಲ.
ನನ್ನ ಮಗ ಶ್ರೀರಾಮಚಂದ್ರನಾಗಿ ಕೊಡ್ತಲ್ಲಿ ಹಲ್ಕ ನನ್ನ ಮಗನ. ಯವ್ವ ಮಗಳ, ನಡಿ ನಡಿ, ಚಿಕ್ಕ ಬಸರವರು ಬರ್ತಾರ ನೋಡಾಕ ನಾಳೆ. ನಡಿ, ಚಿಕ್ಕ ಬಸರ ಬರ್ಲಿ ಅಂದ್ರ ಬಾತೂರ್ ಮಂಜ ಮದಿ ಕೊಟ್ಟು ಮಾಡ್ತಾನೆ ನಡಿ.
ಎಮ್ಮೆ
ಯಪ್ಪ, ಅವ ಯಾರು?
ಎಮ್ಮೆ ಕಾಯ್ದಾನ, ಇಲ್ಲೇ ಕುಂತಾನ, ಇಲ್ಲೇ ಕುಂತಾನ ನೋಡಲ್ಲೇ.
ಮಗ ಅವ ನಮ್ ಕಾಕ ಇದ್ದಂಗ ಅವ.
ಏ ನಿಮ್ ದೊಡ್ಡಪ್ಪ ನೋಡ್ ಮತ್ತ.
ಮಲ್ ಒಳ ತಪ್ಪತ್ತಾನ.
ನನಗ್ ಕಾಕ ಕಾಕನ, ನಿನಗ್ ಹೆಂಗ್ ಕಾಕ ಹಾಕಲ್ಲ? ನಿನ್ನ ಮಾವ ಕಾನವ.
ಆತಾಳ, 5 ರೂಪಾಯಿ ಕೊಡ್ತೀನಿ, ಲವ್ ಮಾಡಲ್ಲಿ.
ಏ ಕಾಕ ಮಾಡು, ಚಲೋ ಮಾಡ್ಕ್ಯಾರ ನೀನ್.
ನೀ ಏನ ಬಾದಾಮಿ ಮಟನ ಬೆಣ್ಣ ಹಚ್ಚಾಕ್ ನಿಂತಿ?
ಹತ್ತವನ ಹುರುಪ್ಲೆ ಅದಾನ ಅವನ. ಕ್ವಾಣ ಸಾಣದಿಲ್ಲ ಒಂದು.
ಅಲ್ಲ. ಅವನು ಕಾರ್ ಡಿಕ್ಕಿ ನೋಡಿ ಯಾರಿಗ್ ಗೊತ್ತ, ಹಿಂದ ಬಂದ್ ಪುಸ್ತಕನ ಕುಂದಿರ್ತಾನ ಬಾ.
ಏ ಹೋಗ್, ಇವ್ ಒಂದು ಕಂಟಪ್ಪ ಮಾಮಂದು ಮಗಳಿಗೆ ಶ್ರೀರಾಮಚಂದ್ರಂದು ಬೇಕಂತ.
ಇದು ನೋಡಿದ್ರ ನಮ್ಮೂರ್ದು ಟವರ್ ಕೊಂಬಾಗೆ ಇದ್ದಂಗೆ ಐತಿ. ಈ ಹುಡುಗಿಗೆ ಶ್ರೀರಾಮಚಂದ್ರಂತ ಬೇಕಂತ. ಹೋಗೋ ಹೋಗ ಕಂಟಪ್ಪ ಮಾಮ, ಜಾವೋ ಜಾವೋ ಕಂಟಪ್ಪ ಮಾಮ. ನಿಮ್ದು ಮಗಳಿಗೆ ನಮ್ದು ಉದ್ದಂದು ಐಸ್ ಕ್ರೀಮ್ಗೆ ಕೊಟ್ಬಿಟ್ಟು ನಿಮ್ದು ಮಗಳಿಗೆ ಕೈಯಾಗ 12 ಮಕ್ಕಳಿಗೆ ಕೊಡ್ಲಿಲ್ಲ. ನಮ್ದು ನಾಮ್ ಅಕ್ಬರ್ ನೈ ಅಕ್ಬರ್ ಸಾಪಲು. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಸೇರಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನ್ನು ಕೂಡಬಲ್ಲೆನೆ ಒಂದು ದಿನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.